ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಪೊರಕೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಪೊರಕೆ ಮನೆಗೆ ಯಾವಾಗ ತಗೊಬರಬೇಕು, ಯಾವಾಗ ಮನೆಯಿಂದ ಹೊರಗಡೆ ಹಾಕಬೇಕು, ಪೊರಕೆಯಿಂದ ಯಾವ ತಪ್ಪು ಕೆಲಸ ಮಾಡಬಾರ್ದು, ಮತ್ತು ಪೊರಕೆಯನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ರೀತಿಯಲ್ಲಿ ಇಡಬೇಕು, ಪ್ರತಿಯೊಂದು ವಿಷಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಯಾಕೆಂದರೆ ನಾವು ಪೊರಕೆಯನ್ನು ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತೇವೆ, ಮತ್ತು ಮಹಾಲಕ್ಷ್ಮಿಗೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೆ ನೋಡಿ, ಅದೇ ರೀತಿಯಲ್ಲಿ ಪೊರಕೆಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡ್ತೇವೆ. ದೇವರ ಫೋಟೋವನ್ನು ನಾವು ಯಾವ ರೀತಿಯಲ್ಲಿ ಪೂಜಿಸ್ತೇವೆ ನೋಡಿ, ಅದೇ ರೀತಿಯಲ್ಲಿ ಪೊರಕೆಯನ್ನು ಕೂಡ ನಾವು ಕಾಲಿಂದ ಮುಟ್ಟೋದಾಗಲಿ ಕಾಲಿಂದ ತುಳಿಯುವುದಾಗಲಿ ಮಾಡೋದಿಲ್ಲ. ತುಂಬ ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಏನಂತ ಹೇಳಿದರೆ ಪೊರಕೆಯನ್ನು ಯಾವ ಜಾಗದಲ್ಲಿ ಇಡಬೇಕು ಅಂತ ಹೇಳ್ಕೊಂಡು ಗೊತ್ತಿಲ್ಲ, ಪೊರಕೆಯನ್ನು ಯಾವ ದಿವಸ ತಗೊಬರ್ಬೇಕು ಅಂತ ಹೇಳ್ಕೊಂಡು ಗೊತ್ತಿರುವುದಿಲ್ಲ, ಮತ್ತು ಪೊರಕೆಯನ್ನು ಯಾವ ದಿವಸ ಹೊರಗಡೆ ಎಸಿಬೇಕು ಅಥವಾ ಹೊರಗಡೆ ಹಾಕಬೇಕು ಅಂತ ಹೇಳ್ಕೊಂಡು ಕೂಡ ಗೊತ್ತಿಲ್ಲ. ಅದನ್ನೆಲ್ಲ ನಾನಿವತ್ತು ತಿಳಿಸಿಕೊಡ್ತಿದ್ದೇನೆ. ಇಷ್ಟು ದಿವಸ ನೀವು ತಪ್ಪು ಮಾಡಿದರೆ ಉಂಟಲ್ಲ, ಅದನ್ನು ಮರೆತು ಬಿಡಿ. ಇನ್ನಾದರೂ ಇವಾಗ ನೀವು ವಿಷಯ ತಿಳ್ಕೊಂಡ ನಂತರ ಆದರೂ ಅದು ತಪ್ಪುಗಳನ್ನು ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಯಾಕಂತ ಹೇಳಿದರೆ ಗೊತ್ತಿಲ್ಲದೆ ಮಾಡಿದ ತಪ್ಪಿಗೆ ಕ್ಷಮೆ ಇರ್ತದೆ, ಗೊತ್ತಿದ್ದು ಗೊತ್ತಿದ್ದು ಮಾಡಿದ ತಪ್ಪಿಗೆ ಕ್ಷಮೆ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಆ ಕಾರಣಕ್ಕೆ ನಾವು ಮಾಡುವ ಪುಟ್ಟ ಪುಟ್ಟ ತಪ್ಪಿಂದ ಉಂಟಲ್ಲ ಮಹಾಲಕ್ಷ್ಮಿ ನಮ್ಮಿಂದ ಕೋಪಿತಳಾಗಿ ನಮ್ಮ ಮನೆ ಬಿಟ್ಟು ಹೋಗ್ತಾಳೆ. ನೀವು ಎಷ್ಟೇ ಲಕ್ಷ ಸಂಪಾದನೆ ಮಾಡಿ, ಕೆಲವರು ನೋಡಿ ಗಂಡ ಹೆಂಡತಿ ಇಬ್ಬರು ಕೂಡ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ದುಡಿತಾರೆ. ಆದ್ರೆ ಉಂಟಲ್ಲ, ಗಂಡ ಹೆಂಡತಿ ದುಡಿದ್ರೂ ಕೂಡ ತಿಂಗಳ ಕೊನೆಯಲ್ಲಿ ಅವರ ಹತ್ರ ಹಣವೇ ಇರುವುದಿಲ್ಲ, ಹಣವೇ ಇರುವುದಿಲ್ಲ, ಬೇರೆಯವ್ರ ಹತ್ರ ಕೈ ಚಾಚುವ ಪರಿಸ್ಥಿತಿ ಬರ್ತದೆ. ಯಾಕಂತ ಹೇಳಿದ್ರೆ ನಾವು ತಿಳಿಯದೆ ತಿಳಿದು ಏನೋ ಒಂದು ತಪ್ಪು ಮಾಡಿರ್ತೇವೆ, ಆ ಕಾರಣದಿಂದ ಹೀಗಾಗಿರ್ತದೆ. ಇವಾಗ ಏನಂತ ಹೇಳಿದ್ರೆ ನಾವು ಪೊರಕೆಯಿಂದ ಫಸ್ಟು ಯಾವ ತಪ್ಪು ಮಾಡಿದ್ರೆ ಮಹಾಲಕ್ಷ್ಮಿಗೆ ಸಿಟ್ಟು ಬರುತ್ತೆ, ಮಹಾಲಕ್ಷ್ಮಿ ಮನೆ ಬಿಟ್ಟು ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ ಫಸ್ಟು. ಆಮೇಲೆ ಪೊರಕೆ ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಅದರ ನಂತರ ಉಂಟಲ್ಲ ಪೊರಕೆ ಯಾವ ದಿವಸ ತರಬೇಕು ಮತ್ತು ಯಾವ ದಿವಸ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಫಸ್ಟು ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ಫಸ್ಟು ಏನಂತ ಹೇಳಿದರೆ ನಾವೀಗ ಪೊರಕೆಯನ್ನು ತಗೊಂಡ್ಬರ್ತೇವೆ, ಎಲ್ಲಾದರೂ ಜಿರಳೆ ಆಗಲಿ ಅಥವಾ ಏನಾದರೂ ಒಂದು ಕೀಟಗಳು ಓಡಾಡೋದು ಕಾಣಿಸ್ತದೆ. ಕೀಟಗಳು ಓಡಾಡಿದಾಗ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎಲ್ಲ ಹೆಂಗಸರು ಉಂಟಲ್ಲ, ಫಸ್ಟು ಹೋಗಿ ಪೊರಕೆ ತಗೊಬಂದು ಆ ಕೀಟಕ್ಕೆ ಹೊಡೆದು ಸಾಯಿಸ್ತೇವೆ, ಆಯಿತಾ. ನಾನು ಆವಾಗನೇ ಹೇಳಿದೆ ಏನಂತ ಹೇಳಿದರೆ ಮಹಾಲಕ್ಷ್ಮಿ ಸ್ವರೂಪ ಪೊರಕೆ ಅಂತ. ಆ ಕಾರಣಕ್ಕೆ ನಿಮ್ಮ ಮನೆಯಲ್ಲಿ ಕೀಟಗಳೆಲ್ಲ ಬಂದರೆ ಉಂಟಲ್ಲ, ನೀವು ಪೊರಕೆಯಿಂದ ಹೊಡೆದು ಸಾಯಿಸಬೇಡಿ. ಬೇರೆ ಯಾವುದಾದ್ರೂ ವಸ್ತು ಬಂದು ಬೇಕಾದರೆ ಹೊಡೆದು ಸಾಯಿಸಬೇಕಾದ್ರೆ, ಅಂದರೆ ಈ ಜಿರಳೆಗಳಾಗಲಿ ಅಥವಾ ಬೇರೆ ಯಾವುದಾದ್ರೂ ಕ್ರಿಮಿಗಳಾಗಲಿ ಅದೆಲ್ಲ ಹುಳಗಳೆಲ್ಲ ಬಂದರೆ ಉಂಟಲ್ಲ, ಬೇರೆಯಿಂದ ಹೊಡೆದು ಸಾಯಿಸಿ. ಆದರೆ ಪೊರಕೆಯಿಂದ ಯಾವ ಕಾರಣಕ್ಕೂ ಕೂಡ ಹೊಡೆದು ಸಾಯಿಸಲಿಕ್ಕೆ ಹೋಗಬೇಡಿ. ಈಗ ತುಂಬ ಜನ ಈ ಕೆಲಸ ಮಾಡಿರ್ತಾರೆ. ಹೀಗೆ ಮಾಡಿದರೆ ಉಂಟಲ್ಲ ಮಹಾಲಕ್ಷ್ಮಿಗೆ ತುಂಬ ಸಿಟ್ಟು ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಪೊರಕೆ ಅಂದರೆ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಒಂದು ವಸ್ತುವನ್ನು ಸಾಯಿಸಿದ ಹಾಗೆ ಆಗ್ತದೆ, ಅದರ ದೋಷ ಮಹಾಲಕ್ಷ್ಮಿಗೆ ಬರ್ತದೆ, ಆ ಮಹಾಲಕ್ಷ್ಮಿಯ ಕೋಪಕ್ಕೆ ಗುರಿ ಆಗಬೇಕಾಗ್ತದೆ. ಆ ಕಾರಣಕ್ಕೆ ಇಷ್ಟು ದಿವಸ ಒಂದು ವೇಳೆ ನೀವು ಮಾಡಿದ್ರೆ ಉಂಟಲ್ಲ, ಅಂದರೆ ಪೊರಕೆಯಿಂದ ಯಾವುದಾದ್ರೂ ಕ್ರಿಮಿ ಕೀಟಗಳನ್ನೆಲ್ಲ ಹೊಡೆದಿದ್ರೆ ಉಂಟಲ್ಲ, ಇನ್ನು ಮುಂದೆ ಆ ಥರ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಎರಡನೇದು ತಪ್ಪು ಯಾವುದು ಅಂತ ಹೇಳಿದರೆ, ಪೊರಕೆಯನ್ನು ಬೆಡ್ ಕೆಳಗಡೆ ಇಟ್ಕೊಳ್ಳೋದು ಅಂದರೆ ಏನು ಮಾಡ್ತಾರೆ, ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬರ್ತಾರೆ. ಬಂದಾದ ನಂತರ ಅದನ್ನು ನೀವು ಮಲಗುತ್ತೀರಲ್ಲ, ಆ ಬೆಡ್ ಕೆಳಗಡೆ ಇಟ್ಕೊಳ್ತಾರೆ, ಆಯಿತಾ? ಅಂದರೆ ಮಂಚದ ಕೆಳಗಡೆ ಇಟ್ಕೊಳ್ಳೋದು. ಹಾಗೆ ಮಾಡಿದರೂ ಕೂಡ ಮಹಾಲಕ್ಷ್ಮಿಯ ಕೋಪಕ್ಕೆ ಗುರಿ ಆಗ್ತದೆ. ಅಂತಹ ಮನೆ ಯಾರ ಮನೆಯಲ್ಲಿ ಉಂಟಲ್ಲ, ಮಂಚದ ಕೆಳಗೆ, ಅಂದರೆ ನೀವು ಮಲಗುವ ಮಂಚದ ಕೆಳಗಡೆ ಪೊರಕೆಯನ್ನು ಇಟ್ಟಿರ್ತೀರ ನೋಡಿ, ಅವ್ರ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ. ಆದರೆ ಉಂಟಲ್ಲ, ಮಹಾಲಕ್ಷ್ಮಿ ಅವ್ರ ಮನೆಯಲ್ಲಿ ನಿಲ್ಲುವುದಿಲ್ಲ, ಆಯಿತಾ? ತಿಂಗಳ ಕೊನೆ ಆಗುವಾಗ ಪುನಃ ಖಾಲಿ ಕೈಯೇ ಆಗ್ತದೆ. ಮಹಾಲಕ್ಷ್ಮಿ ಬರ್ತಾಳೆ ಹೋಗ್ತಾಳೆ, ಬರ್ತಾಳೆ ಹೋಗ್ತಾಳೆ, ಆ ಥರ ಪರಿಸ್ಥಿತಿ ಬರ್ತದೆ. ಆ ಕಾರಣಕ್ಕೆ ನೀವು ಮಂಚದ ಕೆಳಗಡೆ ಒಂದು ವೇಳೆ ಪೊರಕೆಯನ್ನೆಲ್ಲ ಇಟ್ಟಿದ್ರೆ ಉಂಟಲ್ಲ, ಅದನ್ನು ದಯವಿಟ್ಟು ಅಲ್ಲಿಂದ ತೆಗೆದು ಬಿಡಿ. ಇವಾಗ ಎರಡನೇದು ಏನಂತ ಹೇಳಿದರೆ, ಪೊರಕೆಯನ್ನು ಉಂಟಲ್ಲ ಉತ್ತರದ ಕೋಣೆ ಅಥವಾ ಪೂರ್ವದ ಕೋಣೆಯಲ್ಲಿ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನಿಮ್ಮ ಮನೆ ಉಂಟಲ್ಲ, ನೀವು ಮನೆಯನ್ನು ನಿಮ್ಮದು ಬೇರೆ ಹೊರಗಡೆದೆಲ್ಲ ಲೆಕ್ಕ ಹಾಕೋದು ಬೇಡ, ನಿಮ್ಮ ಮನೆಯ ಒಳಗಡೆಯೇ ಲೆಕ್ಕ ಹಾಕೊಳ್ಳಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಹೇಳ್ಕೊಂಡು ಲೆಕ್ಕ ಹಾಕೊಳ್ಳಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನೀವು ಉತ್ತರ ಅಥವಾ ಪೂರ್ವದ ದಿಕ್ಕಿನಲ್ಲಿ ಉಂಟಲ್ಲ ಪೊರಕೆಯನ್ನು ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ದೇವರ ಫೋಟೋ ಉಂಟಲ್ಲ, ಲಕ್ಷ್ಮಿಯ ಫೋಟೋ ಉತ್ತರಕ್ಕೆ ಮುಖ ಮಾಡಿ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಲಕ್ಷ್ಮಿಯ ಫೋಟೋ ಉತ್ತರಕ್ಕೆ ಮುಖ ಮಾಡಿದರೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ. ಆದರೆ ಪೊರಕೆ ಉಂಟಲ್ಲ, ಉತ್ತರ ಮತ್ತು ಪೂರ್ವದ ದಿಕ್ಕಿನಲ್ಲಿ ಯಾವ ಕಾರಣಕ್ಕೂ ಕೂಡ ಇಡಲಿಕ್ಕೆ ಹೋಗಬೇಡಿ. ಇವಾಗ ಮೂರನೇದು ಏನಂತ ಹೇಳಿದರೆ, ಸಾಮಾನ್ಯವಾಗಿ ಪೊರಕೆ ಎಲ್ಲಿಡ್ತಾರೆ ಅಂತ ಹೇಳಿದ್ರೆ, ಕೆಲವರ ಮನೆಯಲ್ಲಿ ನೀವು ನೋಡಿರ್ಬೋದು, ಅಬ್ಸರ್ವ್ ಮಾಡಿಬೇಕಾದ್ರೆ ಅಂತಹ ಮನೆಯಲ್ಲಿ ಕೆಲವರು ಏನು ಮಾಡ್ತಾರೆ, ಬಾಗಿಲಿಗೆ ಉಂಟಲ್ಲ, ಅಂದರೆ ಬೇರೆಯವರಿಗೆ ಕಾಣಿಸಬಾರ್ದು ಅಂತ ಹೇಳ್ಕೊಂಡು ಬಾಗಿಲ ಹಿಂದ್ಗಡೆಗೆ ಹೊಡೆದು, ಅದು ಯಾವ ಬಾಗಿಲು ಬೇಕಾದರೆ ಆಗಿರ್ಬೋದು, ಹೊರಗಡೆ ಆಗ್ಬೋದು, ಏನಾದರೂ ಬೆಡ್ರೂಮ್ದು ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಬಾಗಿಲಿಗೆ ಮೊಳೆ ಹೊಡೆದು ಆ ಮೊಳೆಗೆ ಇದು ಪೊರಕೆಯನ್ನು ನೇತಾಡಿಸಿರ್ತಾರೆ, ಆಯಿತಾ? ಆ ಥರ ಯಾವ ಕಾರಣಕ್ಕೂ ಬಾಗಿಲಿಗೆ ಪೊರಕೆಯನ್ನು ನೇತಾಡಿಸಿಡೋದು ಅಥವಾ ಯಾವುದಾದ್ರೂ ಮೊಳೆಗೆ, ಇದು ಮೊಳೆಗೆ ಗೋಡೆಗೆ ಆಗಲಿ ಯಾವುದಕ್ಕಾದರೂ ಒಂದು ನೇತಾಡಿಸಿಡೋದು, ಆ ಥರದ್ದು ಮಾಡೋದು. ಮತ್ತು ಗುಡಿಸಿ ಆದ ನಂತರ ನೇರವಾಗಿ ಅಂದರೆ ಸ್ಟ್ರೈಟಾಗಿ ಉಂಟಲ್ಲ ಪೊರಕೆಯನ್ನು ಇಡೋದು, ಆ ಥರ ಎಲ್ಲ ಮಾಡಿದ್ರೆ ಉಂಟಲ್ಲ ಅಂತಹ ಮನೆಯಲ್ಲಿ ಸದಾ ಜಗಳ, ಆಯಿತಾ? ಯಾವತ್ತು ನೋಡಿದರೂ ಕಿರಿಕಿರಿ ಇದ್ದೇ ಇರ್ತದೆ. ಅವರ ಮನೆಯಲ್ಲಿ ಜಗಳ ಆಗದೇ ಇರುವ ದಿವಸವೇ ಇರುವುದಿಲ್ಲ, ಕಿರಿಕಿರಿ ಇಲ್ಲದೆ ಇರುವ ದಿವಸವೇ ಇರುವುದಿಲ್ಲ. ಹಣ ಎಲ್ಲ ಇರ್ಬೋದು, ಹಣ ಇರ್ಬೋದು, ಒಳ್ಳೆ ಮನೆ ಇರ್ಬೋದು, ಎಲ್ಲದೂ ಇರ್ಬೋದು, ಆದರೆ ಮನೆಯಲ್ಲಿ ಮಾತ್ರ ಸದಾ ಅಶಾಂತಿ, ಜಗಳ, ಕಿರಿಕಿರಿ ಅದೆಲ್ಲ ಇದ್ದೇ ಇರ್ತದೆ. ಆ ಕಾರಣಕ್ಕೆ ಪೊರಕೆಯನ್ನು ಯಾವ ಕಾರಣಕ್ಕೂ ನೇರ ಮಾಡಿ ಇಡಬೇಡಿ, ಅದನ್ನು ಮಲಗಿಸಿ ಇಡಬೇಕು, ಆಯಿತಾ? ಅದು ಯಾವ ರೀತಿಯಲ್ಲಿ ಇಡಬೇಕು ಅಂತ ಹೇಳ್ಕೊಂಡು ನಾನು ಹೇಳಿಕೊಡ್ತೇನೆ. ಯಾವತ್ತು ಯಾವ ಕಾರಣಕ್ಕೂ ಇದು ಪೊರಕೆಯನ್ನು ನೇರವಾಗಿ ಇಡಲಿಕ್ಕೆ ಹೋಗಬೇಡಿ. ಇವಾಗ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಬಾಡಿಗೆ ಮನೆಯಲ್ಲಿ ಇರ್ತಾರೆ, ಆ ಬಾಡಿಗೆ ಮನೆಯಿಂದ ಬೇರೆ ಮನೆಗೆ ಶಿಫ್ಟ್ ಆಗ್ತಾರೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಶಿಫ್ಟ್ ಆಗ್ಬೋದು. ಅವರವರ ಅದೃಷ್ಟಕ್ಕೆ ಬಿಟ್ಟಿದ್ದು. ಕೆಲವರು ಬಾಡಿಗೆ ಮನೆಯಿಂದ ಬಾಡಿಗೆ ಮನೆಗೆ ಹೋಗ್ತಾರೆ, ಕೆಲವರು ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಹೋಗ್ತಾರೆ. ಆದರೆ ನೀವು ನೆನಪಲ್ಲಿ ಇಡಬೇಕಾದ ಕೆಲಸ ಏನಂತ ಹೇಳಿದರೆ, ನೀವು ಬಾಡಿಗೆ ಮನೆಗೆ ಬೇಕಾದರೆ ಹೋಗಿ ಅಥವಾ ಸ್ವಂತ ಮನೆಗೆ ಬೇಕಾದರೆ ಹೋಗಿ, ಆದರೆ ನೀವು ಮನೆಯಲ್ಲಿ ನೀವು ಖಾಲಿ ಮಾಡಿಕೊಂಡು ಹೋಗ್ತಾ ಇರ್ತೀರಲ್ವ, ಆ ಮನೆಯಲ್ಲಿ ಯಾವ ಕಾರಣಕ್ಕೂ ಕೂಡ ನೀವು ಯೂಸ್ ಮಾಡಿದ್ದು ಬಳಸಿದ ಪೊರಕೆಯನ್ನು ಯಾವ ಕಾರಣಕ್ಕೂ ಕೂಡ ಆ ಮನೆಯಲ್ಲಿ ಬಿಟ್ಟು ಹೋಗಬೇಡಿ. ಅಥವಾ ನಿಮಗೆ ಅದು ಪೊರಕೆ ಉಂಟಲ್ಲ, ನೀವು ಯೂಸ್ ಮಾಡಿದ್ದನ್ನು ಬೇರೆಯವರಿಗೆ ಕೊಟ್ಟು ಹೋಗಬೇಡಿ. ಅಂದರೆ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು ಬೇರೆಯವರಿಗೆ ಕೊಟ್ಟು ಹೋಗಬೇಡಿ. ಅದು ಕಡ್ಡಿ ಪೊರಕೆ ಆದರೂ ಕೂಡ ಪರವಾಗಿಲ್ಲ, ಅಥವಾ ಗರಿಯ ಪೊರಕೆ ಆದರೂ ಕೂಡ ಪರವಾಗಿಲ್ಲ, ಯಾವ ಪೊರಕೆ ಆದರೂ ಕೂಡ ಪರವಾಗಿಲ್ಲ. ಅಂದರೆ ನಾವು ಗರಿಯ ಪೊರಕೆ ಅಂತ ಹೇಳಿದರೆ ನಾವು ಮನೆ ಒಳಗಡೆ ಎಲ್ಲ ಗುಡಿಸ್ಲಿಕ್ಕೆ ಯೂಸ್ ಮಾಡ್ತೇವೆ, ಅದರಲ್ಲೂ ಕೂಡ ಮಹಾಲಕ್ಷ್ಮಿ ಇರ್ತಾಳೆ. ಕಡ್ಡಿ ಪೊರಕೆಯಲ್ಲಿ ಜಾಸ್ತಿ ಉಂಟಲ್ಲ, ಹೊರಗಡೆ ಅಂದರೆ ನೀರೆಲ್ಲ ಯೂಸ್ ಮಾಡಿದ ಜಾಗದಲ್ಲಿ ನೀರು ಹಾಕಿ ಆಮೇಲೆ ಗುಡಿಸ್ತೇವಲ್ಲ, ಆ ಥರ ಕಡ್ಡಿ ಪೊರಕೆಯನ್ನು ಯೂಸ್ ಮಾಡ್ತೇವೆ. ಆ ಕಾರಣಕ್ಕೆ ಉಂಟಲ್ಲ, ಎರಡರಲ್ಲೂ ಕೂಡ ಮಹಾಲಕ್ಷ್ಮಿ ಇರೋದ ಕಾರಣಕ್ಕೆ ನಾವು ಯಾವ ಕಾರಣಕ್ಕೂ ಕೂಡ ಹಳೆಯ ಮನೆಯಲ್ಲಿ ಪೊರಕೆಯನ್ನು ಬಿಟ್ಟು ಹೋಗಬಾರ್ದು. ಬಿಟ್ಟು ಹೋದರೆ ಉಂಟಲ್ಲ, ಲಕ್ಷ್ಮಿಗೆ ಅಪಮಾನ ಮಾಡಿದಾಗೆ ಆಗ್ತದೆ. ಅಂದರೆ ಇಷ್ಟು ದಿವಸ ಮಹಾಲಕ್ಷ್ಮಿ ನಿಮ್ಮ ಜೊತೆಗೆ ಇದ್ದವಳು ಕೂಡ ನಿಮ್ಮನ್ನು ಬಿಟ್ಟು ಹೋಗುವ ಚಾನ್ಸಸ್ ಇರ್ತದೆ. ಬಿಟ್ಟು ಹೋಗುವ ಚಾನ್ಸಸ್ ಅಂದರೆ ನಿಮ್ಮನ್ನು ಬಿಟ್ಟು ಬೇರೆ ಕಡೆ ಹೋಗುವುದಲ್ಲ, ನೀವು ಯಾವ ಮನೆಯಲ್ಲಿ ಇದ್ದೀರಿ ನೋಡಿ ಮುಂಚೆ ಅದೇ ಮನೆಯಲ್ಲಿ ಇರ್ತಾಳೆ. ಅಂದರೆ ನೀವು ಆ ಮನೆಯಲ್ಲಿ ಪೊರಕೆ ಬಿಟ್ಟು ಹೋಗಿದ್ದೀರಲ್ವಾ, ಆ ಮನೆಯಲ್ಲೇ ಇರ್ತಾರೆ, ನಿಮ್ಮ ಜೊತೆಗೆ ಹೊಸ ಮನೆಗೆ ಬರುವುದಿಲ್ಲ. ಆ ಕಾರಣಕ್ಕೆ ಇಷ್ಟು ದಿವಸ ನೀವು ತಪ್ಪು ಮಾಡಿದರೂ ಕೂಡ ಇನ್ನು ಮುಂದೆ ನೀವು ಮನೆ ಖಾಲಿ ಮಾಡ್ಕೊಂಡು ಹೋಗ್ತಿದ್ದೀರಾ, ಅಥವಾ ಮನೆ ಶಿಫ್ಟ್ ಮಾಡ್ತಾ ಇದ್ದೀರಾ, ಅಥವಾ ಸ್ವಂತ ಮನೆಗೆ ಹೋಗ್ತಿದ್ದೀರಾ, ಯಾವುದೇ ಕೂಡ ಆಗಿರಲಿ, ನೀವು ಪೊರಕೆಯನ್ನು ಉಂಟಲ್ಲ, ನಿಮ್ಮ ಮನೆಯಲ್ಲಿ ಹಳೆ ಮನೆಯಲ್ಲಿ ಯೂಸ್ ಮಾಡಿದ ಪೊರಕೆಯನ್ನು ನೀವು ಹೋಗುವಾಗ ಇದು ಐಟಮ್ಸ್ ಎಲ್ಲ ಇದು ಶಿಫ್ಟ್ ಮಾಡ್ತೀರಿ ನೋಡಿ, ನಿಮ್ಮ ಮನೆಯ ಪ್ರತಿಯೊಂದು ಐಟಮ್ ಶಿಫ್ಟ್ ಮಾಡುವಾಗ ಈ ಪೊರಕೆಯನ್ನು ಕೂಡ ಹೊಸ ಮನೆಗೆ ತಗೊಂಡು ಹೋಗಿ. ಕೆಲವರು ಯಾವ ಥರ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದರೆ, ಬಾಡಿಗೆ ಮನೆಯಲ್ಲಿ ತುಂಬ ಸುಖವಾಗಿರ್ತಾರೆ, ಸಂತೋಷದಿಂದಿರ್ತಾರೆ, ಎಲ್ಲದೂ ಕೂಡ ಇರ್ತದೆ. ಆದರೆ ಸ್ವಂತ ಮನೆಗೆ ಹೋದ ಕೂಡಲೇ ಉಂಟಲ್ಲ, ಆ ಮನೆಯಲ್ಲಿ ಕಿರಿಕಿರಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಇಲ್ಲ ಹಣದ ಸಮಸ್ಯೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಯಾವುದಾದರೂ ಒಂದು ಸಮಸ್ಯೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ಒಂದು ಸಲ ಎಣಿಸ್ಕೊಳ್ಳಿ, ನೀವು ಪೊರಕೆ ಎಲ್ಲಾದರೂ ಹಳೆ ಮನೆಯಲ್ಲಿ ಬಿಟ್ಟು ಬಂದಿದ್ದೀರಾ ಅಂತ ಹೇಳ್ಕೊಂಡು ಒಂದು ಸಲ ಆಲೋಚನೆ ಮಾಡಿ. ಇಷ್ಟು ದಿವಸ ಮಾಡಿದರೆ ಆಗಿ ಹೋಯಿತು, ಇನ್ನು ಮುಂದೆ ಆದರೂ ನೀವು ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಪೊರಕೆಯನ್ನು ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋಗಬೇಕು. ಇವಾಗ ನೆಕ್ಸ್ಟ್ ತಪ್ಪು ಯಾವುದು ಅಂತ ಹೇಳಿದರೆ, ರಾತ್ರಿ ಮನೆ ಎಷ್ಟೇ ಗಲೀಜಾಗಿರಲಿ, ಮಕ್ಕಳಿರುವ ಮನೆ ಯಾವತ್ತೂ ಗಲೀಜಾಗಿರ್ತದೆ ಆಯಿತಾ. ಮಕ್ಕಳು ಗೋಡೆ ಮೇಲೆ ಬರೆಯುವುದು, ಗೋಡೆ ಮೇಲೆ ಗೀಚೋದು, ಅಥವಾ ನೆಲ ಎಲ್ಲ ನೀವು ಎಷ್ಟೇ ಕ್ಲೀನ್ ಮಾಡಿ, ಎಷ್ಟೇ ಗುಡಿಸಿ, ಎಷ್ಟೇ ಚಂದ ಮಾಡಿ ಇಟ್ಕೊಂಡ್ರು ಮಕ್ಕಳಿರುವ ಮನೆ ಒಂದು ನಿಮಿಷದಲ್ಲಿ ಅವರು ಮುಂಚೆ ಹೇಗೆ ಇತ್ತು ನೋಡಿ ಅದೇ ರೀತಿಯಲ್ಲಿ ಮಾಡಿರ್ತಾರೆ. ಎಲ್ಲೋ ಒಂದು 100ಕ್ಕೆ 1% ಜನ ಮಕ್ಕಳು ಮಾತ್ರ ಮನೆ ಗಲೀಜು ಮಾಡದೇ ಇರ್ಬೋದು, ಆದರೆ 99% ಮಕ್ಕಳು ಗಲೀಜು ಮಾಡಿಯೇ ಮಾಡ್ತಾರೆ. ಅವರು ಎಷ್ಟೇ ಗಲೀಜು ಮಾಡಲಿ, ಎಂತ ಸಹ ಬೇಕಾದರೆ ಆಗಲಿ, ನೀವು ಎಂತ ಮಾಡಬೇಕು ಅಂತ ಹೇಳಿದ್ರೆ, ರಾತ್ರಿಯ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪೊರಕೆಯಿಂದ ಗುಡಿಸ್ಲಿಕ್ಕೆ ಹೋಗಬಾರ್ದು ಆಯಿತಾ. ಮನೆ ಗುಡಿಸ್ಲಿಕ್ಕೆ ಹೋಗಬಾರ್ದು. ಪೊರಕೆಯಿಂದ ಉಂಟಲ್ಲ, ರಾತ್ರಿ ಸಮಯದಲ್ಲಿ ಗುಡಿಸಿದ್ರು ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಕಸ ಕೂಡ ಹಾಗೆ, ತುಂಬ ಜನರಿಗೆ ಅಭ್ಯಾಸ ಉಂಟು ಏನಂತ ಹೇಳಿದರೆ, ರಾತ್ರಿ ಆದ ಕೂಡಲೇ ಉಂಟಲ್ಲ ಕಸವನ್ನು ಹೋಗಿ ಬಿಸಾಕಿ ಬರುವುದು ಆಯಿತಾ. ಅಂದರೆ ಯಾರಿಗೂ ಗೊತ್ತಾಗೋದಿಲ್ಲ ಎಲ್ಲಿ ಬಿಸಾಕಿದ್ರು ಅಂತ ಹೇಳ್ಕೊಂಡು ರಾತ್ರಿ ಕಸ ಬಿಸಾಕಿ ಬರುವುದು. ಕಸ ಕೂಡ ಹಾಗೆ, ನೀವು ಯಾವ ಕಾರಣಕ್ಕೂ ಕೂಡ ರಾತ್ರಿ ಹೋಗಿ ನೀವು ಕಸವನ್ನು ಬಿಸಾಕಿ ಬರಲಿಕ್ಕಿಲ್ಲ. ಆ ಕಸದ ಜೊತೆಗೆ ಮಹಾಲಕ್ಷ್ಮಿ ಕೂಡ ಹೋಗ್ತಾಳೆ. ಇವಾಗ ಪೊರಕೆಯನ್ನು ಯಾವ ದಿವಸ ನಾವು ಮನೆಗೆ ತರ್ಕೊ ಬರಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ ನೋಡಿ. ನೀವು ಉಂಟಲ್ಲ ಅಕ್ಷಯ ತೃತೀಯ ಅಥವಾ ಧನ್ತೇರಸ್ ಉಂಟಲ್ಲ, ಆ ದಿವಸ ನೀವು ಯಾವ ದಿನ ಆದರೂ ಕೂಡ ಪರವಾಗಿಲ್ಲ. ಅಕ್ಷಯ ತೃತೀಯ ಮತ್ತು ಧನ್ತೇರಸಕ್ಕೆ ಈ ಲೆಕ್ಕ ಬರುವುದಿಲ್ಲ.
ಅದು ಯಾವ ದಿವಸ ಆದರೂ ಕೂಡ ನೀವು ಪೊರಕೆಯನ್ನು ತಗೊಂಬರಬಹುದು. ಆದರೆ ಅಕ್ಷಯ ತೃತೀಯ ಮತ್ತು ಧನ್ತೇರಸ ಬಿಟ್ಟು ನೀವು ಹೊಸ ಪೊರಕೆಯನ್ನು ಮನೆಗೆ ತಗೊಂಬರ್ತೀರಾ ಅಂತ ಹೇಳ್ಕೊಂಡಾದ್ರೆ ನೀವು ನೆನ್ಪಿಟ್ಕೊಳ್ಬೇಕು ಏನಂತ ಹೇಳಿದ್ರೆ, ಗುರುವಾರ ಮತ್ತೆ ಮಂಗಳವಾರ ಆಯ್ತಾ, ಗುರುವಾರ ಮತ್ತೆ ಮಂಗಳವಾರ ಯಾವ ಕಾರಣಕ್ಕೂ ಕೂಡ ಪೊರಕೆಯನ್ನು ಮನೆ ಒಳಗಡೆ ತಗೊಬರ್ಬಾರ್ದು, ಹೊಸ ಪೊರಕೆ ಮನೆಗೆ ತರಲೇಬಾರ್ದು ಆಯ್ತಾ. ಗುರುವಾರ ಮತ್ತೆ ಮಂಗಳವಾರ ತರಲಿಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಇದು ಪೊರಕೆ ಎಲ್ಲ ಹಾಳಾಗಿದೆ ಅಂತ ಹೇಳಿದ್ರು ಕೂಡ ನೀವು ಗುರುವಾರ ಮತ್ತೆ ಮಂಗಳವಾರ ತರಲಿಕ್ಕೆ ಹೋಗಬೇಡಿ. ನೀವು ಯಾವ ದಿನ ತಗೊಂಬರ್ಬೇಕು ಅಂತ ಹೇಳ್ಕೊಂಡು ಹೇಳಿದ್ರೆ, ನಾನು ಆವಾಗನೇ ಹೇಳಿದೆ ಧನ್ತೇರಸ ಮತ್ತೆ ಅಕ್ಷಯ ತೃತೀಯ ಇದಕ್ಕೆ ಲೆಕ್ಕಕ್ಕೆ ಬರುವುದಿಲ್ಲ ಅಂತ ಹೇಳ್ಕೊಂಡು. ಅದನ್ನು ಬಿಟ್ಟು ಉಂಟಲ್ಲ, ನೀವು ಯಾವ ದಿವಸ ಪೊರಕೆಯನ್ನು ತಗೊಂಬರ್ಬೇಕು ಅಂತ ಹೇಳಿದ್ರೆ ಅಮಾವಾಸ್ಯೆ ದಿವಸ ತಂದರೆ ಒಳ್ಳೆಯದು, ಅಥವಾ ಶನಿವಾರ ದಿವಸ ಹೊಸ ಪೊರಕೆಯನ್ನು ಮನೆಗೆ ತಂದರೆ ಒಳ್ಳೆಯದು ಆಯಿತಾ. ಅಮಾವಾಸ್ಯೆ ಅಥವಾ ಶನಿವಾರ ದಿವಸ ಹೊಸ ಪೊರಕೆಯನ್ನು ಮನೆಗೆ ತಗೊಬನ್ನಿ. ಗುರುವಾರ ಮತ್ತು ಮಂಗಳವಾರ ಯಾವ ಕಾರಣಕ್ಕೂ ಕೂಡ ತಗೊಳ್ಳಿಕ್ಕೆ ಹೋಗಬೇಡಿ. ಅದು ಕೂಡ ಉಂಟಲ್ಲ, ಕೃಷ್ಣ ಪಕ್ಷದಲ್ಲಿ ತಗೊಬಂದ್ರೆ ಉತ್ತಮ. ಶುಕ್ಲ ಪಕ್ಷದಲ್ಲಿ ಹೊಸ ಪೊರಕೆಯನ್ನು ತಗೊಬರ್ಬೇಡಿ. ಕೃಷ್ಣ ಪಕ್ಷ ಅಂತ ಹೇಳಿದ್ರೆ ಅಮಾವಾಸ್ಯೆ, ಇದು ಹುಣ್ಣಿಮೆಯಿಂದ ಅಮಾವಾಸ್ಯೆ ಆಯ್ತಾ. ಇವತ್ತು ಹುಣ್ಣಿಮೆ ಅಂತ ಹೇಳಿ ಎಣಿಸ್ಕೊಳ್ಳುವ, ಇವತ್ತು ಹುಣ್ಣಿಮೆಯಿಂದ ಅಮಾವಾಸ್ಯೆ ಒಳಗಡೆ ನೀವು ಯಾವ ದಿನ ಅಂದರೆ ಶನಿವಾರದ ದಿವಸ ಅಥವಾ ಅಮಾವಾಸ್ಯೆಯ ದಿನ ಬೇಕಾದರೆ ತರ್ಬೋದು. ನೀವು ಶುಕ್ಲ ಪಕ್ಷ ಅಂತ ಹೇಳಿದ್ರೆ ಅಮಾವಾಸ್ಯೆಯಿಂದ ಹುಣ್ಣಿಮೆ ಬರ್ತದೆ ನೋಡಿ, ಆ ಸಮಯದಲ್ಲಿ ಹೊಸ ಪೊರಕೆಯನ್ನು ಖರೀದಿ ಮಾಡಲಿಕ್ಕೆ ಹೋಗ್ಬೇಡಿ. ನೀವು ಹುಣ್ಣಿಮೆ ದಾಟಿದ ನಂತರವೇ ಯಾವ ಶನಿವಾರ ಬರ್ತದೆ ನೋಡಿ, ಆ ದಿವಸ ಖರೀದಿಸಿ ಬನ್ನಿ. ಇಲ್ಲ ಅಂತ ಹೇಳಿದ್ರೆ ಬೆಟರ್ ಅಂತ ಹೇಳಿದ್ರೆ ನಿಮಗೆ ಎಲ್ಲ ಗೊತ್ತಾಗೋದಿಲ್ಲ ಕೆಲವರಿಗೆ. ಏನಂತ ಹೇಳಿದ್ರೆ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಅಂತ ಹೇಳ್ಕೊಂಡು ಹೇಳಿದ್ರೆ ಕೆಲವರಿಗೆ ಗೊತ್ತಾಗೋದಿಲ್ಲ. ನೀವು ಒಳ್ಳೆ ಕೆಲಸ ಅಂತ ಹೇಳಿದ್ರೆ ಅಮಾವಾಸ್ಯೆ ದಿವಸವೇ ಆಯ್ತಾ, ಅಮಾವಾಸ್ಯೆ ದಿವಸವೇ ಹೊಸ ಖರೀದಿ ಮಾಡ್ಕೊಂಡು ಬಂದರೆ ಒಳ್ಳೆಯದು. ಇವಾಗ ನೀವು ಪೊರಕೆಯನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ ನೋಡಿ. ನೀವು ಪೊರಕೆ ಉಂಟಲ್ಲ, ದಕ್ಷಿಣ ಅಥವಾ ಪಶ್ಚಿಮದ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ ಶಾಸ್ತ್ರದ ಪ್ರಕಾರ ಆಯ್ತಾ. ಉತ್ತರ ಮತ್ತೆ ಪೂರ್ವದ ದಿಕ್ಕಿನಲ್ಲಿ ಇಡಬಾರ್ದು ಅಂತ ಹೇಳ್ಕೊಂಡು ಆವಾಗನೇ ಹೇಳಿದೆ. ದಕ್ಷಿಣದ ಅಥವಾ ಪಶ್ಚಿಮದ ದಿಕ್ಕಿನಲ್ಲಿ ಅಡಗಿಸಿ ಇಡಬೇಕು. ಅದು ಕೂಡ ಎಲ್ಲರೂ ಕಾಣಿಸುವ ಹಾಗೆ ಇಡುವುದಲ್ಲ. ಕೆಲವರಿಗೆ ನಮ್ಮ ಥರ ಮನೆಯಲ್ಲಿ ಎಂತ ಅಂತ ಹೇಳಿದ್ರೆ ಸಮಸ್ಯೆ ಆಗ್ತದೆ. ಯಾಕಂತ ಹೇಳಿದ್ರೆ ನಮಗೆ ಆ ಜಾಗದಲ್ಲಿ ಇಡುವ ಹಾಗೆ ಇರುವುದಿಲ್ಲ. ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಇಟ್ಟರೆ ಉಂಟಲ್ಲ, ಅದು ಅಡಗಿಸಿ ಇಡುವ ಹಾಗೆ ಇರುವುದಿಲ್ಲ. ಯಾಕಂತ ಹೇಳಿದ್ರೆ ಅದು ಕಾಣಿಸೇ ಕಾಣ್ತದೆ. ಅಂಥ ಸಮಯದಲ್ಲಿ ಏನು ಮಾಡಿ ಅಂತ ಹೇಳಿದ್ರೆ, ನೀವು ಅದಕ್ಕೆ ಯಾವುದಾದ್ರೂ ಬಟ್ಟೆಯನ್ನು ಅಡ್ಡ ಮಾಡಿ ಬೇಕಾದರೆ ಇಡ್ಬೋದು. ಇಲ್ಲ ಅಂತ ಹೇಳಿದರೆ ಏನು ಮಾಡ್ಬೋದು ಅಂತ ಹೇಳಿದರೆ, ಯಾವುದಾದ್ರೂ ಚೀಲ ಇರ್ತದಲ್ವ, ಚೀಲದಲ್ಲಿ ಬೇಕಾದರೆ ಅದನ್ನು ಹಾಕಿ ಮಲಗಿಸಿ ಇಡಬೇಕು. ಈಗ ಸರ್ತ ನಿಲ್ಲಿಸಲಿಕ್ಕಿಲ್ಲ, ಮಲಗಿಸಿಯೇ ಇಡಬೇಕು. ಇವಾಗ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ನಮ್ಮ ಮನೆಯಲ್ಲಿ ಅಷ್ಟು ಇದು ದೊಡ್ಡ ಮನೆ ಇಲ್ಲ ನಮ್ಮದು ಆಯಿತಾ. ನಮಗೆ ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ಅಡಗಿಸಿ ಇಡುವ ಪರಿಸ್ಥಿತಿ ಕೂಡ ಇಲ್ಲ. ಅಂದರೆ ನಮಗೆ ಕಾಣಿಸ್ತದೆ, ಎಲ್ಲರಿಗೂ ಕಾಣಿಸ್ತದೆ. ಮತ್ತು ಬೇರೆ ವಸ್ತುಗಳನ್ನು ಕೂಡ ಇಟ್ಟಿದ್ದುಂಟಲ್ಲ, ಅದು ಅಲ್ಲಿ ಆ ಜಾಗದಲ್ಲಿ ಪೊರಕೆ ಇಡ್ಲಿಕ್ಕೆ ಆಗುದಿಲ್ಲ. ಆ ಕಾರಣಕ್ಕೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ದಕ್ಷಿಣದ ಗೋಡೆಗೆ ತಾಗಿಸಿ ಅಡಿಗೆ ಮನೆಯಲ್ಲಿ ಇಡಬಾರ್ದು ಅಂತ ಹೇಳ್ಕೊಂಡು ಯಾರು ಕೂಡ ಹೇಳಿಲ್ಲ. ಅಡಿಗೆ ಮನೆಯಲ್ಲಿ ಉಂಟಲ್ಲ, ಅನ್ನಪೂರ್ಣೇಶ್ವರಿಯ ಸ್ಥಾನ ಕೂಡ ಉಂಟು, ಮಹಾಲಕ್ಷ್ಮಿ ಕೂಡ ನೆಲೆಸಿರ್ತಾಳಲ್ವ. ಆ ಕಾರಣದಲ್ಲೇ ಅಡಿಗೆ ಕೋಣೆಯಲ್ಲಿ ದಕ್ಷಿಣದ ಗೋಡೆ ಉಂಟಲ್ಲ, ದಕ್ಷಿಣದ ಗೋಡೆ ಅಡಿಗೆ ಮನೆಯಲ್ಲಿ ದಕ್ಷಿಣದ ಗೋಡೆಗೆ ಅದರ ಕೆಳಗಡೆ ನಮಗೆ ಅಂದರೆ ಪೂರ್ವದ ಕಡೆಗೆ ಉಂಟಲ್ಲ, ಪೂರ್ವದ ಕಡೆಗೆ ಅಗ್ನಿಮೂಲ ಇರ್ತದಲ್ಲ, ಈ ಕಡೆ ಸಿಂಕ್ ಇರ್ತದೆ, ಈ ಕಡೆ ಅಡಿಗೆ ಮನೆ ಇರ್ತದೆ. ಇದು ಪೂರ್ವ ದಿಕ್ಕು ಅಂತ ಹೇಳ್ಕೊಂಡು ಹೇಳಿದರೆ ಈ ಕಡೆ ಸಿಂಕ್ ಇರ್ತದೆ, ಈ ಕಡೆ ಸ್ಟವ್ ಇರ್ತದಲ್ವಾ. ಈ ಕಡೆಯಿಂದ ಉಂಟಲ್ಲ, ಈ ಕಡೆಯಿಂದ ಸೆಲ್ಫ್ ಥರ ಕೊಟ್ಟಿರ್ತಾರೆ. ಎಲ್ ಸೈಜಲ್ಲಿ ಸೆಲ್ಫ್ ಇರ್ತದೆ ನೋಡಿ, ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಎಲ್ ಸೈಜಲ್ಲಿ ಸೆಲ್ಫ್ ಇರ್ತದೆ, ಹೀಗೆ ಸೆಲ್ಫ್ ಇರ್ತದೆ ಆಯಿತಾ. ಈ ಕಡೆಯಿಂದ ಸಿಂಕ್ ಇರ್ತದೆ, ಈ ಕಡೆಯಿಂದ ಸ್ಟವ್ ಇಡ್ಲಿಕ್ಕೆ ಇರ್ತದೆ. ಈ ಕಡೆ ಉಂಟಲ್ಲ, ಈ ಕಡೆಯಿಂದ ನಾನು ಕೆಳಗಡೆ ಆಯಿತಾ, ಅಂದರೆ ತರಕಾರಿ ಇಡ್ಲಿಕ್ಕೆಲ್ಲ ಸ್ಟ್ಯಾಂಡಲ್ಲಿ ಇರ್ತದೆ, ಇಡ್ಲಿಕ್ಕೆ ಅಂತ ಹೇಳ್ಕೊಂಡು ಈ ಒಂದು ವ್ಯವಸ್ಥೆ ಮಾಡಿರ್ತಾರೆ ನೋಡಿ. ಆ ಕಡೆಯಿಂದ ಕೆಳಗಡೆ ನಾನೇನು ಮಾಡಿದ್ದೇನೆ ಅಂತ ಹೇಳಿದ್ರೆ ಸುತ್ತಿ ಉಂಟಲ್ಲ ಅದನ್ನು ಇಟ್ಟಿದ್ದೇನೆ. ಅಂದರೆ ಗುಡಿಸುವ ಸಮಯದಲ್ಲಿ ಮಾತ್ರ ಅದನ್ನು ತೆಗೆದು ಆಮೇಲೆ ಬೇರೆ ಟೈಮಲ್ಲಿ ಬಟ್ಟೆಯಿಂದ ಸುತ್ತಿ ಕೆಳಗಡೆ ಇಟ್ಟಿದ್ದೇನೆ, ಅಂದರೆ ಯಾರಿಗೂ ಕೂಡ ಕಾಣಿಸದಾಗೆ ಇಟ್ಟಿದ್ದೇನೆ. ನೀವು ಕೂಡ ಅಂದರೆ ನಿಮ್ಮ ಮನೆ ಚಿಕ್ಕದುಂಟು, ನಿಮಗೆ ಆ ಥರ ಇಡಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿದರೆ ಆ ಜಾಗದಲ್ಲಿ ಇಡಬಹುದು. ಆದರೆ ನೆನ್ಪಿಟ್ಕೊಳ್ಳಿ, ತುಳಿಲಿಕ್ಕೆ ಹೋಗಬೇಡಿ, ಯಾವ ಕಾರಣ ಕೂಡ ತುಳಿಬಾರ್ದು ಪೊರಕೆಯನ್ನು. ಮತ್ತೆಂತ ಮಾಡಬಾರ್ದು ಅಂತೇಳಿ ಮಕ್ಕಳಿಗೂ ಕೂಡ ಹೇಳಬೇಕು ನೀವು. ಏನಂತ ಹೇಳಿದರೆ ಪೊರಕೆಯನ್ನು ತುಳಿಬೇಡಿ ಮಕ್ಕಳೇ ಅಂತ ಹೇಳ್ಕೊಂಡು ಹೇಳಬೇಕು ಆಯಿತಾ. ಸ್ವಲ್ಪ ಮಕ್ಕಳಿಗೆ ಹೆದರಿಸಿದರೆ ಉಂಟಲ್ಲ, ಅದರಲ್ಲಿ ಲಕ್ಷ್ಮಿ ಇದ್ದಾಳೆ ತುಳಿಬಾರ್ದು ಹಾಗೆ ಹೀಗೆ ಅಂತ ಹೇಳಿದರೆ ಮಕ್ಕಳು ಆಮೇಲೆ ತುಳಿಲಿಕ್ಕೆ ಹೋಗುವುದಿಲ್ಲ. ನಮ್ಮ ಮನೆಯಲ್ಲಿ ಕೂಡ 4.25 ವರ್ಷದ ಮಗ ಇದ್ದಾನೆ, ಅವನಿಗೆ ಕೂಡ ನಾನು ಹಾಗೆ ಹೇಳುದು, ಅದರಲ್ಲಿ ಲಕ್ಷ್ಮಿ ಇದ್ದಾಳೆ ತುಳಿಬಾರ್ದು ಅಂತ ಹೇಳಿದರೆ ಅವನು ಅರ್ಥ ಮಾಡ್ಕೊಳ್ತಾನೆ. ಅವನು ಯಾವ ಕಾರಣಕ್ಕೂ ಕೂಡ ಪೊರಕೆಯನ್ನು ತುಳಿಲಿಕ್ಕೆ ಹೋಗುವುದಿಲ್ಲ ಆಯಿತಾ. ಅವನಿಗೆ ಸ್ವಲ್ಪ ಭಯ ಉಂಟು. ನೀವು ಹಾಗೆ ಮಕ್ಕಳಿಗೆ ಸ್ವಲ್ಪ ಹೇಳಿಡ್ಬೇಕು, ಏನಂತ ಹೇಳಿದ್ರೆ ಪೊರಕೆ ಎಲ್ಲ ತುಳಿಬಾರ್ದು ಅಂತ ಹೇಳ್ಕೊಂಡು ಹೇಳಿದರೆ ಮಕ್ಕಳು ತಪ್ಪನ್ನು ಮಾಡಲಿಕ್ಕೆ ಹೋಗುದಿಲ್ಲ. ಇವಾಗ ಪೊರಕೆಯನ್ನು ನಾವು ಯೂಸ್ ಮಾಡಿದ ನಂತರ ಅದು ಹಳೆದಾಗ್ತದೆ ಆಯಿತಾ. ಅದು ಕಟ್ಟಾಗಿರ್ಬೋದು ಅಥವಾ ತುಂಬ ಹಳೆದಾಗಿರ್ಬೋದು ಅಥವಾ ಚಿಕ್ಕದಾಗಿರ್ಬೋದು. ನಾವು ಆ ಪೊರಕೆಯನ್ನೆಲ್ಲ ಉಂಟಲ್ಲ ಮನೆಯಲ್ಲಿ ಇಟ್ಕೊಳ್ಳಿಕ್ಕಿಲ್ಲ. ಇದರಿಂದ ಕೂಡ ಮಹಾಲಕ್ಷ್ಮಿಗೆ ಸಿಟ್ಟು ಬರ್ತದೆ. ಯಾಕಂತ ಹೇಳಿದ್ರೆ ಯಾವ ಜಾಗದಲ್ಲಿ ಕ್ಲೀನ್ ಆಗಿರ್ತದೆ ನೋಡಿ, ಆ ಜಾಗದಲ್ಲಿ ಮಾತ್ರ ಮಹಾಲಕ್ಷ್ಮಿ ನೆಲೆಸುದು ಅಂತ ಹೇಳ್ಕೊಂಡು ಎಲ್ಲರಿಗೂ ಕೂಡ ಗೊತ್ತುಂಟು. ಯಾವ ಜಾಗದಲ್ಲಿ ಗಲೀಜು ಇರ್ತದೆ ಆ ಜಾಗದಲ್ಲಿ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ ಅಂತ ಹೇಳ್ಕೊಂಡು. ಈ ಇದುಂಟಲ್ಲ, ನಾವು ಗುಡಿಸಿ ಗುಡಿಸಿ ಕ್ರಮೇಣ ಅದೇ ಒಂದು ಕಸ ಆಗಿರ್ತದೆ, ಅಂದರೆ ಪೊರಕೆ ಒಂದು ಕಸ ಆಗಿರ್ತದೆ. ನಾವೇನು ಮಾಡ್ತೇವೆ, ಆ ಕಸವನ್ನೆಲ್ಲ ಅಂದರೆ ಪೊರಕೆಯನ್ನೆಲ್ಲ ತಗೊಂಡೋಗಿ ಯಾವುದಾದ್ರೂ ಒಂದು ಮೂಲೆ ಹಾಕ್ತೇವೆ. ಇಲ್ಲ ಅಂತ ಹೇಳಿದ್ರೆ ಯಾವುದು ಕೆಲವರು ನಮ್ಮ ಕಡೆಯಲ್ಲಿ ನಾನು ನೋಡಿದ್ದೇನೆ, ಏನು ಮಾಡ್ತಾರೆ ಅಂತ ಹೇಳಿದರೆ ಅದನ್ನು ಕಸ ಎಲ್ಲ ಸುಡ್ತಾರೆ ನೋಡಿ, ಬೆಂಕಿಗೆ ಹಾಕಿ ಸುಡ್ತಾರೆ ನೋಡಿ, ಆವಾಗ ಈ ಪೊರಕೆಯನ್ನು ಕೂಡ ಹಾಕಿ ಸುಟ್ಟು ಬಿಡ್ತಾರೆ. ಅದು ಮಾಡಲಿಕ್ಕೆ ಬಾರ್ದು, ನೀವು ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ತಗೊಂಡು ಹೋಗಿ ಬೆಂಕಿಗೆ ಹಾಕಿದ ಹಾಗೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ದಯವಿಟ್ಟು ಇಷ್ಟು ಇಷ್ಟು ದಿವಸ ನೀವು ಪೊರಕೆಯನ್ನು ಉಂಟಲ್ಲ ಕಸದ ಜೊತೆಗೆ ಸುಡ್ತಾ ಇದ್ರೆ ಉಂಟಲ್ಲ, ಇನ್ನೂ ಸುಡ್ಲಿಕ್ಕೆ ಹೋಗಬೇಡಿ ಆಯಿತಾ. ಆ ತಪ್ಪೊಂದು ಯಾವತ್ತೂ ಯಾವ ಕಾರಣಕ್ಕೂ ಕೂಡ ಮಾಡಲಿಕ್ಕೆ ಹೋಗಬೇಡಿ. ಕೆಲವರೆಲ್ಲ ಬಚ್ಚಲು ಒಲೆ ಇರ್ತದಲ್ಲ, ಅಂದರೆ ಹಂಡೆ ಒಲೆ ಇರ್ತದಲ್ಲ, ಅದಕ್ಕೆ ಹಾಕಿ ಬಿಡುವುದು ಹಳೆಯ ಪೊರಕೆಯನ್ನು. ಕೆಲವರು ಎಲ್ಲ ಕಸ ಮನೆ ಸುತ್ತ ಇರುವ ಕಸವನ್ನೆಲ್ಲ ಒಟ್ಟು ಮಾಡಿ ಅದಕ್ಕೆ ಬೆಂಕಿ ಹಾಕುವಾಗ ಅದ್ರ ಜೊತೆ ಈ ಪೊರಕೆ ಕೂಡ ಹಾಕುದು, ಹಾಗೆಲ್ಲ ಮಾಡ್ತಾರಲ್ವ, ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಗುರುವಾರ ಮತ್ತು ಮಂಗಳವಾರ ಕೂಡ ಹಾಗೆ ನೀವು ಪೊರಕೆಯನ್ನು ಬಿಸಾಕ್ಲಿಕ್ಕೆ ಹೋಗ್ಲಿಕ್ಕಿಲ್ಲ. ನೆನ್ಪಿಟ್ಕೊಳ್ಳಿ, ನೀವು ಗುರುವಾರ ಮತ್ತು ಮಂಗಳವಾರ ಪೊರಕೆಯನ್ನು ಬಿಸಾಕಬಾರ್ದು ಆಯಿತಾ. ತರಲೂಬಾರ್ದು, ಬಿಸಾಕ್ಲೂಬಾರ್ದು. ನೀವು ಯಾವ ದಿವಸ ಬಿಸಾಕಬೇಕು ಅಂತ ಹೇಳಿದರೆ ಅಮಾವಾಸ್ಯೆಯ ದಿವಸ ಬಿಸಾಕಬೇಕು. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಪೊರಕೆ ಉಂಟಲ್ಲ ಅಷ್ಟು ಪೊರಕೆಗೆಲ್ಲದಕ್ಕೆ ಕಪ್ಪು ದಾರವನ್ನು ಸುತ್ತಿ ಆಯಿತಾ. ಒಂದೊಂದು ಚಿಕ್ಕ ಚಿಕ್ಕ ಕಪ್ಪು ದಾರ ಆದರೂ ಕೂಡ ಪರವಾಗಿಲ್ಲ. ನಿಮ್ಮ ಹತ್ರ ಕಪ್ಪು ದಾರ ದೊಡ್ಡದಿಲ್ಲ ಅಂತ ಹೇಳಿದ್ರೆ ನೀವು ಬಟ್ಟೆ ಹೊಲಿಲಿಕ್ಕೆ ಯೂಸ್ ಮಾಡ್ತೀರ ನೋಡಿ ಕಪ್ಪು ದಾರ, ಅದನ್ನು ಬೇಕಾದರೆ ಸುತ್ತಬಹುದು. ಯಾಕಂತ ಹೇಳಿದ್ರೆ ಆ ಗ್ರಹಚಾರ ನಿಮ್ಮಿಂದ ಹೋಗಲಿ ಹೊರಗಡೆ ಅಂತ ಹೇಳ್ಕೊಂಡು, ಅಂದರೆ ನಿಮ್ಮ ಮನೆಯಲ್ಲಿರುವ ಗ್ರಹಚಾರ ಆ ಪೊರಕೆ ಜೊತೆಯೇ ಹೋಗಲಿ ಅಂತ ಹೇಳ್ಕೊಂಡು ಆ ನಿಮ್ಮ ಮನೆಯಲ್ಲಿ ಎಸಿಬೇಕು ಅಂತ ಹೇಳ್ಕೊಂಡಿದ್ದ ಎಲ್ಲ ಪೊರಕೆಗೆ ಕಪ್ಪು ದಾರವನ್ನು ಕಟ್ಟಿ ಆಮೇಲೆ ಉಂಟಲ್ಲ ಯಾವುದಾದ್ರೂ ಬಟ್ಟೆಯಿಂದ ಅಥವಾ ಇದು ಯಾವುದಾದ್ರೂ ಚೀಲದಲ್ಲಿ ಹಾಕಿ ಉಂಟಲ್ಲ ಅದನ್ನು ಬಿಸಾಕಿ ಬನ್ನಿ, ಆಯಿತಾ? ನೆನ್ಪಿಟ್ಕೊಳ್ಳಿ, ಅಮಾವಾಸ್ಯೆಯ ದಿನ ಮಾತ್ರ ಬಿಸಾಕಬೇಕು, ಆಯಿತಾ? ಬೇರೆ ದಿನ ಯಾವ ಕಾರಣಕ್ಕೂ ಕೂಡ ಎಸಿಲಿಕ್ಕೆ ಹೋಗಬೇಡಿ. ಅಮಾವಾಸ್ಯೆ ದಿವಸವೇ ಹೊಸ ಪೊರಕೆ ತಗೊಬಂದರೂ ಕೂಡ ಒಳ್ಳೆಯದು. ಮನೆಯಿಂದ ದರಿದ್ರವನ್ನು ಅಂದರೆ ಹಳೆ ಪೊರಕೆಯನ್ನು ಹೊರಗೆ ಹಾಕಿದರೆ ಕೂಡ ಒಳ್ಳೆಯದು. ಅಮಾವಾಸ್ಯೆ ದಿವಸ ತುಂಬ ಶ್ರೇಷ್ಠ. ಆ ಕಾರಣಕ್ಕೆ ಹಳೆ ಪೊರಕೆ ಉಂಟಲ್ಲ, ನೀವು ಜಾಸ್ತಿ ದಿನ ಮನೆಯಲ್ಲಿ ಯೂಸ್ ಮಾಡಲಿಕ್ಕೆ ಕೂಡ ಇಲ್ಲ. ಯಾಕೆ ಅಂತ ಹೇಳಿದರೆ ಇದರಿಂದ ಕೂಡ ಮಹಾಲಕ್ಷ್ಮಿಯ ಕೋಪಕ್ಕೆ ಗುರಿ ಆಗ್ತೀರಾ ಅಂತ ಹೇಳ್ಕೊಂಡು ಹೇಳ್ತಾರೆ. ಕೆಲವರ ಮನೆಯಲ್ಲಿ ಪೊರಕೆ ಗುಡಿಸಿ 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 ಇಷ್ಟಿಷ್ಟಾಗಿರ್ತದೆ. ಇಷ್ಟಿಷ್ಟಾದರೂ ಕೂಡ ಅದು ಟಾಯ್ಲೆಟ್ ಕ್ಲೀನ್ ಮಾಡ್ಲಿಕ್ಕೆ ಆಗ್ತದೆ, ಬಚ್ಚಲು ಮನೆ ಕ್ಲೀನ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ಅದನ್ನು ಹಾಗೆ ಇಟ್ಕೊಂಡಿರ್ತಾರೆ. ಇದರಿಂದ ನಿಮ್ಮ ಜೀವನ ಕೂಡ ಇಡೀ ದೇವರೇ ಅಂದರೆ ಮಹಾಲಕ್ಷ್ಮಿ ನಿಮ್ಮನ್ನು ಕ್ಲೀನ್ ಮಾಡ್ತಾ ಇರ್ತಾಳೆ. ಅಂದರೆ ನಿಮ್ಮ ಮಹಾಲಕ್ಷ್ಮಿ ಹಣ ಬರ್ತಾ ಇರ್ತದೆ, ಕ್ಲೀನಾಗಿ ಹೋಗ್ತಾ ಇರ್ತದೆ. ಆ ಕಾರಣಕ್ಕೆ ಮೊಂಡು ಮೊಂಡು ಪೊರಕೆ ಎಲ್ಲ ಇರ್ತದೆ ನೋಡಿ, ಅದನ್ನೆಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ? ಬೇಕಾದರೆ ಪ್ರತಿ ತಿಂಗಳು ಬೇಕಾದರೆ ಪೊರಕೆ ತಗೊಬನ್ನಿ. ಇಲ್ಲ ಅಂತ ಹೇಳಿದ್ರೆ ಒಂದು ಪೊರಕೆ ಉಂಟಲ್ಲ, ಮಿನಿಮಮ್ ಒಂದು 2 ತಿಂಗಳಾದರೂ ಬರ್ತದೆ, ಆಯಿತಾ? 2 ತಿಂಗಳಿಗೆ ಒಂದು, ಅದಕ್ಕೇನು ತುಂಬ ರೇಟ್ ಇಲ್ಲಲ್ಲ, ನಾವು ಬ್ಯಾಡದಿದ್ದಕ್ಕೆಲ್ಲ ಖರ್ಚು ಮಾಡ್ತೇವಂತೆ. 2 ತಿಂಗಳಿಗೆ ಒಂದು ಪೊರಕೆ ತೊಗೊಳ್ಳಿಕ್ಕೆ ಆಗೋದಿಲ್ವಾ ಅಮಾವಾಸ್ಯೆಯ ದಿನ? ಆ ಕಾರಣಕ್ಕೆ ಹೇಳಿದ್ದು, 2 ತಿಂಗಳು ಯೂಸ್ ಮಾಡಿ. ಅದು ಮೊಂಡಾಗ್ತದೆ, ಚಿಕ್ಕದಾಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅದನ್ನು ಎಸೆದು ಬನ್ನಿ. ಇಷ್ಟು ಪುಟ್ಟದಾಗಿದೆ, ನನಗೆ ಅದು ಬಾತ್ರೂಮ್ ತೊಳಿಲಿಕ್ಕೆ ಹೆಲ್ಪ್ ಆಗ್ತದೆ, ಟಾಯ್ಲೆಟ್ ತೊಳಿಲಿಕ್ಕೆ ಹೆಲ್ಪ್ ಆಗ್ತದೆ ಅಂತ ಹೇಳ್ಕೊಂಡು ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಕಡೆಗೆ ನಿಮ್ಮ ಜೀವನ ಕೂಡ ತೊಳಿಲಿಕ್ಕೆ ಹೆಲ್ಪ್ ಆಗ್ತದೆ. ಆ ಕಾರಣಕ್ಕೆ ಹೇಳಿದ್ದು. ಇಷ್ಟು ದಿವಸ ಉಂಟಲ್ಲ, ನೀವು ಗೊತ್ತಿದ್ದೇ ಗೊತ್ತಿಲ್ಲದೇನೋ ತಪ್ಪು ಮಾಡಿರಬಹುದು. ಆದರೆ ಇನ್ನು ಮುಂದೆ ಈಗ ಗೊತ್ತಾಯ್ತಲ್ಲ ವಿಷಯ, ಇನ್ನು ಮುಂದೆ ಆದರೂ ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಮತ್ತು ಎಲ್ಲ ಹೆಂಗಸರಿಗೂ ಕೂಡ ಈ ವಿಡಿಯೋನನ್ನು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಪ್ರತಿ ಹೆಂಗಸರು ಕೂಡ ಈ ತಪ್ಪು ಮಾಡ್ತಾರೆ, ಆ ಕಾರಣದಿಂದ ಹೇಳಿದ್ದು. ಪ್ರತಿ ಹೆಂಗಸರಿಗೆ, ಗಂಡಸರಿಗೆ ನೀವು ಶೇರ್ ಮಾಡೋದು ಬೇಡ, ಯಾಕಂದರೆ ಅವರು ಗುಡಿಸೋದಿಲ್ಲ, ಎಂಥದ್ದು ಮಾಡೋದಿಲ್ಲ. ಹೆಂಗಸರಿಗೆಲ್ಲ ನೀವು ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.